ಮೂರನೇ ಬಾರಿಗೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಚಿತ್ತಾಪುರ ತಾಲೂಕಿನ ಸುಗೂರ ಎನ್ ಗ್ರಾಮದಲ್ಲಿ ಬಿಜೆಪಿ ಮಂಡಲದ ಸದಸ್ಯರು ಹಾಗೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನ ಆಚರಿಸಿದರು. ಗ್ರಾಮದ ಸೇವಾಲಾಲ್ ಮಹಾರಾಜ ಚೌಕದಿಂದ ಹನುಮಾನ್ ದೇವಸ್ಥಾನದ ಮುಖೇನವಾಗಿ ಊರಿಗೆ ಆಗಮಿಸಿ ಗ್ರಾಮವನ್ನು ಪ್ರವೇಶಿಸಿ ಶ್ರೀ ದ್ಯಾವಮ್ಮ ದೇವಸ್ಥಾನದ ಮುಂದುಗಡೆ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಕಾಲ್ನಡಿಗೆಯಲ್ಲೇ ಹೆಜ್ಜೆ ಹಾಕಿದ್ರು. ನಂತರ ದೇವಸ್ಥಾನದ ಎದುರುಗಡೆಯಲ್ಲಿ ಪಟಾಕಿ ಸುಡುವ ಮೂಲಕ ಸಂಭ್ರಮದಿಂದ ವಿಜಯೋತ್ಸವವನ್ನು ಆಚರಿಸಿದರು. ನರೇಂದ್ರ ಮೋದಿಜಿ, ಬಿವೈ ವಿಜಯೇಂದ್ರ ಯಡಿಯೂರಪ್ಪ ಅವರಿಗೆ ಜಯಘೋಷಣೆಯನ್ನ ಕೂಗುತ್ತಾ ಪಟಾಕಿಯನ್ನ ಸಿಡಿಸುತ್ತಾ ಸಿಹಿ ತಿಂಡಿ ತಿನಿಸುಗಳನ್ನು ಹಂಚುವ ಮೂಲಕ ಸಂಭ್ರಮಿಸಲಾಯಿತು. ಈ ಸಂದರ್ಭಗಳಲ್ಲಿ ಶ್ರೀ ಶರಣಗೌಡ ಪಾಟೀಲ ಬೆನಕನಹಳ್ಳಿ ಸುಗೂರ ಎನ್ ಬಿಜೆಪಿಯ ಹಿರಿಯ ಮುಖಂಡ ಮತ್ತು ಮಹೇಶ್ ಪಾಟೀಲ ಸುಗೂರ ಎನ್ ಬಿಜೆಪಿಯ ಹಿರಿಯ ಮುಖಂಡ, ಭೀಮರೆಡ್ಡಿ ಗೌಡ, ಶರಣಗೌಡ ವಕೀಲರು, ಬಸ್ಸುಗೌಡ ಮಾಲಿ ಪಾಟೀಲ, ಬಸವರಾಜ್ ಹಡಪದ ಸುಗೂರ ಎನ್, ಸುಖದೇವ್ ಚವ್ಹಾಣ, ಹಣಮಂತ ನಾಯ್ಕೋಡಿ, ದೇವೇಂದ್ರ ಸಾಹು ಕುಂಬಾರ, ಯಮನಪ್ಪ ತಳವಾರ, ಸಂಗಣ್ಣ ಸಾಹು ಮಣ್ಣಳ್ಳಿ, ಸಿದ್ದು ಸಾಹು ಕುಂಬಾರ, ಸಿದ್ದುಗೌಡ ಕುರಾಳ, ರಾಜೇಂದ್ರ ನಾಯ್ಕೋಡಿ, ಈರಪ್ಪ ಗೋಗಿ, ಶಂಕರ್ ಚವ್ಹಾಣ ಮತ್ತು ಇತರ ಅಭಿಮಾನಿಗಳು ಭಾಗವಹಿಸಿದರು.
9ನೇ ತಾರೀಕು ನಮ್ಮ ಭಾರತ ದೇಶದ ನೂತನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೂರನೇ ಸಲ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅದೇ ರೀತಿಯಾಗಿ ತನ್ನ ಸಹೋದ್ಯೋಗಿಗಳನ್ನು ಎಲ್ಲ ಸಣ್ಣ ಪುಟ್ಟ ಪಕ್ಷಗಳನ್ನು ತೆಕ್ಕೆಗೆ ತೆಗೆದುಕೊಂಡು ಒಂದು ಹಡಗಿನಲ್ಲಿ ಕೂಡಿಸಿಕೊಂಡು ಇವತ್ತು ಭಾರತ ದೇಶವನ್ನು ಮುನ್ನಡೆಸುತ್ತಿದ್ದಾರೆ. ಅವರ ಸಂಕಲ್ಪ ಇದೆ, ನಮ್ಮ ಇಡೀ ಭಾರತ ದೇಶ ಮೂರನೇ ಸ್ಥಾನಕ್ಕೆ ತಂದು ನಿಲ್ಲಿಸಬೇಕೆಂಬುದು ಒಂದೊಂದು ಸಂಕಲ್ಪ ಇತ್ತು. ಈ ಸಂಕಲ್ಪ ಈಡೇರೋದು NDA ಪಕ್ಷದಿಂದ. NDA ಪಕ್ಷಕ್ಕೆ ನಾವು ಎಷ್ಟು ಹೊಗಳಿದ್ರೆ ಕಮ್ಮಿ ಆದ. ಇವತ್ತು ಭಾರತ ದೇಶ ಒಗ್ಗೂಡಿಸಿ ಎಲ್ಲರನ್ನೂ ತೆಕ್ಕೆಗೆ ತೆಗೆದುಕೊಂಡು ಆಳುವಂಥ ನಮ್ಮ ನರೇಂದ್ರ ಮೋದಿಜಿಯವರಿಗೆ ಜಯವಾಗಲೆಂದು ನಾವು ಎಲ್ಲ ಮತದಾರರು ಹಾರೈಸುತ್ತೇವೆ. ಅದೇ ರೀತಿಯಾಗಿ ನಮ್ಮ ಸೂಗೂರು ಗ್ರಾಮದ ಸನ್ಮಾನ್ಯ ಶ್ರೀ ಶರಣಗೌಡ ಬೆಂಕನಹಳ್ಳಿಯವರು, ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಭೀಮರೆಡ್ಡಿಗೌಡ ಕುರಾಳವರು, ಮಹೇಶ್ ಗೌಡ ಬಿ ಪಾಟೀಲ್ ಸೂಗೂರವರು, ಅದೇ ರೀತಿಯಾಗಿ ಶರಣಗೌಡ ವಿ ಪಾಟೀಲರು, ಬಸ್ಸುಗೌಡ ಮಾಲಿ ಪಾಟೀಲರು, ಸಿದ್ದುಗೌಡ ಕುರಾಳವರು, ಅದೇ ರೀತಿಯಾಗಿ ಇನ್ನಿತರರು ಎಲ್ಲರೂ ಕಾರ್ಯಕರ್ತರು, ರಾಜೇಂದ್ರ ನಾಯ್ಕೋಡಿ ಅವರು, ಹನುಮಂತ ನಾಯ್ಕೋಡಿ ಅವರು, ಶಮ್ಮಗೌಂಡಿಯವರು, ಬಸವರಾಜ್ ಹಡಪದವರು ಹಾಗೂ ಕಲಬುರಗಿ ಜಿಲ್ಲೆಯ ಕರ್ನಾಟಕ ರಾಜ್ಯ ಹಸಿರು ಸೇನೆ ರೈತ ಜಿಲ್ಲಾ ಗೌರವಾಧ್ಯಕ್ಷರಾಗಿ ಇವತ್ತಿನ ದಿವಸ ನಮ್ಮ ನರೇಂದ್ರ ಮೋದಿಯವರಿಗೆ ಹೆಮ್ಮೆ ಪಡುವಂತಾಗಿದೆ. ಅವರ ಸಲುವಾಗಿ ನಾವು ಶಪಥ ಮಾಡಿದಂಥ ಶಪಥ ಇವತ್ತು ಎಲ್ಲ ಮತದಾರರು ಬಹಳ ಹುಮ್ಮಸ್ಸಿನಿಂದ ಸೂಗೂರು ಗ್ರಾಮದಲ್ಲಿ ಪಟಾಕಿಯನ್ನು ಸಿಡಿಸಿ ಹರ್ಷೋದ್ಗಾರವನ್ನು ವ್ಯಕ್ತಪಡಿಸಿದ್ದಾರೆ. ಜೈ ಹಿಂದ್, ಜೈ ಭಾರತ್.